ಏ ಕಮಲಿ, ಕಮಲಿ,
ಹಾ, ಏನಾತ?
ಏ ಏನ್ ಮಾಡಕ್ಕಿದ್ದೀಯ?
ಮನೆ ಬಾಳೆ ಮಾಡತ್ತೀರಿ, ಬಾಳೆ ಬಿಟ್ಟು ಏನ್ ಮಾಡಿ ಮುಂಜಾನೆ ಎದ್ದ?
ಅದೇ ಎಮ್ಮೆ ಹೊಡು ಹೊರ ಕಟ್ಟಬೇಕು, ಅದು ಸೆಗಣಿ ಬಳಿಬೇಕು ಅನ್ನೋ ವಿಚಾರ ಐತೀನಿ ಇಲ್ಲ?
ಹಾ, ಎಲ್ಲ ನಾನ ಮಾಡ್ತೀನಿ, ನಿನಗೇನಾಗೈತಿ ಮುಂಜಾನೆ ಎದ್ದ?
ಇಲ್ಲ, ಇದನ್ನ ನೀನ ಮಾಡು, ನಾನು ರೊಟ್ಟಿ ಪಲ್ಯ ನಾನ ಮಾಡ್ತೀನಿ. ಅಲ್ಲೇ ಹೊಲ ಬಿತ್ತ 15 ದಿನ ಆತು, ಹೊಲ ಸರಿಯಾಗಿ ಹೋಗಿಲ್ಲ, ಹುಟ್ಟೈತೆ ಬಿಟ್ಟೈತೆ ಅನ್ನೋದು ಗೊತ್ತಲ್ಲ ಆಗತ್ತೆ ಇಲ್ಲ?
ಹಾ.
ಹೊಲಕ್ಕಾರ ಹೋಗಿ ಬರ್ತೀನಿ, ನೀನು ಸ್ವಲ್ಪ ಮನೆ ಕಡೆ ಹುಷಾರಿ.
ನಮ್ಮ ಪಿಲ್ಕ ಕೊಟ್ಟ ನನ್ನ.
ಶಿವ ಶಿವ.
ನೋಡ್ರಿ, ಹೊಲದಾಗ ಬಿತ್ತಿ ಬಂದು 15 ದಿವಸ ಆತು, ಹೊಲ ಹೆಂಗ ಹುಟ್ಟೈತಿ, ಬಿತ್ತಿದಂತ ಬಿತ್ತನೆ ಬೀಜ ಮೊಳಕೆ ಬಂದೈತಿಲ್ಲ ಅಂತ ರೈತ ತನ್ನ ಹೆಂಡತಿಗೆ ಹೋಗಿ ಹೇಳಿ ಹೊಲಕ್ಕೆ ಹೋಗ್ತಾನ ನೋಡಕ. ಹೊಲದಾಗ ಏನಾಗಿರ್ತೈತಿ ಒಂದು ಕ್ಷಣ ನೋಡ್ಕೊಂಡ್ ಬರೋಣ.
ಅಲ್ಲ, ಹಿತ್ತಲ ಬಾಗಿಲ ಕದ ಹಾಕಲ್ಲ, ನಮ್ಮ ಮಂಗೆ ಪಂಗೆ ಒಳಗೆ ಬರ್ತಾವ, ಹುಷಾರಿ.
ನಾ ಬುತ್ತಿ ಕಟ್ಕೊಂಡ್ ಬರ್ತೀನಿ, ನಡಿ ನೀ ಲಗನ.
ಹಾ, ರೊಟ್ಟಿ ತೋ ಇಲ್ಲ ತೋ.
ಬುತ್ತಿ ತಗೊಂಡ ಹೋಗತೀನಿ ಹೊಲಕ, ನಾ ಬರತೀನಿ ಹೊತ್ತ ಮುಳಗುದಕ, ನಾ ಬರತೀನಿ ಹೊತ್ತ ಮುಳಗುದಕ, ನಾ ಬರತೀನಿ ಹೊತ್ತ ಮುಳಗುದಕ.
ಓಯ್, ದನ ಹೊಡ್ಕೊರೋ ಮಾರಾಯ, ಹೊಲ ಹಾಕಿದ್ರೆ ನಿಮ್ಗೆ ಹಾಳಾಗತ್ತೋರದ. ಒಂದ್ ಹೊಲ ಬುಟ್ಟಿ ಕಿತ್ತಾರ ಅಂದ್ರೆ ಮಂದಿ ಬಿಟ್ಟು ಬಿಡುದು, ಹೊಡ್ಕೋರಿ.
ಅಲ್ಲ, ಹೊಲಕ್ಕೆ ಬಂದು ಏನೋ ಬಾಳೆ ಮಾಡ್ದ, ಹಿಂಗ್ಯಾಕ ತಲೆ ಮೇಲೆ ಕೈ ಹೊತ್ಕೊಂಡ್ ಕುಂತಿದ್? ಏನಾತ್ ನಿನಗ?
ಲೇ ಕಮಲಿ, ಮನಿಗೆ ಹೋದ್ರೆ ನೀನ್ ಕಾಟ, ಹೊಲಕ್ ಬಂದ್ರೆ ಬೀಜ ಗೊಬ್ಬರ ಸಾಲ ಮಾಡಿ ಬಿತ್ತಿದ್ರ ಹೊಲ 15 ದಿನದ ಹೊಲ ಆತು.
ಹಾ. ಹಾ. ಹಾ.
ನಾಟ್ ಇಲ್ಲೊಂದಿದ್ರ ಅಲ್ಲೊಂದೈತಿ, ಅಲ್ಲೊಂದಿದ್ರ ಅಲ್ಲೊಂದೈತಿ. ಹಾ, ಏನು ಸಾಕಾಯ್ತಪ್ಪ ಈ ಹೊಲ ನೋಡ್ತಿಲ್ಲ, ಲಬ್ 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 ಹೋಗೋಣ ಅನ್ನೋದೈತೆ ನನ್ನ ಬಾಳೆ ಅವ್ರ ದಿನ.
ಆಗೈತಿಲ್ಲ, ಇದಕ್ಕೆಲ್ಲ ಯಾರ ಕಾರಣ ಗೊತ್ತೈತೆ ನಿನಗ?
ಹಾ, ಆಗೈತ ನಿನ್ಗೆ ಸಂತೋಷ ಆತ ನಿನ್ಗ?
ನನಗೂ ದುಃಖ ಆಗುತ್ತ ಮಾರಾಯ, ಏನ್ ಹೇಳಿ?
ಮಣ್ತನ ಬಾಳೆ ಮಾಡೋರು ಗಂಡ್ಮಕ್ಳು ನಿನ್ಗೇನು ಹಂಗ ಅಲ್ಕಿಸ್ದಂಗ ಯಾವ್ದು ಬಾಳೆ ಹತ್ರ.
ಹೌದಲ್ಲ, ಇದಕ್ಕೆ ಏನ್ ಕಾರಣ ಅಂತ ನಾನೇ ಹೇಳ್ತೀನಿ ನೋಡು.
ಹಾ, ಏನ?
ನಿಮ್ಮ ಅಣ್ಣದನಲ್ಲ, ನಿಮ್ಮ ಅಣ್ಣ ಅಣ್ಣ ಹೆಂಡತಿ ಮಾಟ ಮಾಡ್ತಾರ ನಮ್ಮ ಹೊಲಕ್ಕ ಮಾಟಾಡ.
ಹಾ,
ಏ ಕಟ್ಟ ಮಾತಾಡ, ಮಾಟ ಮಾಡ್ತಾರ ಮಾಟ ಮಾಡ್ತಾರ ನಮ್ಗೆ ಅನ್ನಕ್ ಹೋಗ್ಬೇಡ. ನಿನ್ ಗಂಡ ಸರಿಯಾಗಿ ಬಾಳೆ ಮಾಡಲ್ ಬಾಳೆ ಹೇಳ ಅವಾಗ.
ಲೋ ಅಣ್ಣ, ನೀ ಎತ್ತಾರು ಮಾತಾಡ್ಬಿಡ ಹೆಣ್ಮಕ್ಳಿಗೆ. ಮನೆ ಮರ್ಯಾದೆ ಕೊಟ್ಟು ಮಾತಾಡೋ, ಮರ್ಯಾದೆ ಕೊಟ್ಟು.
ಹಾ.
ಮೊದಲ ನಿನ್ನ ಎಂದಿಗೆ ಹೇಳ, ಮೊದಲ ನಿನ್ನ ಎಂದಿಗೆ ಹೇಳ.
ಹಾ,
ಅಯ್ಯಯ್ಯಯ್ಯ, ನೀವ್ಯಾರ ಸಾಮಾನ್ಯ ಅದಿರಿ ನೋಡ.
ಈಗ
ಏ ಮಮ್ಮಿ ಬಡವಾಯ, ನೀ ಹೆಣ್ಮಗಳದಿ.
ನೋಡಿಗ, ಏ ಅಣ್ಣ ಬೇಡವ, ಮತ್ತೆ ತಿಳಿಕಿಲ್ಲ ಹೊಲ ನೋಡಿದ್ರೆ ಒಟ್ಟ ಬೇಕಿ ಬಿಡ್ತದಲ್ಲ.
ನೀನು ನಿನ್ ಹೆಂಡತಿ ಕೂಡಿ ನಮ್ಮ ಹೊಲಕ್ಕೆ ಮಾಟ ಮಾಡಿಸ್ತೇನೆ, ಬೆಳಿವತ್ ನಮ್ಮ ಹೊಲ.
ಏ ಏ ಸುಮ್ಮನೆ ಬರೇ ನಿನ್ನ ನಾ ಇರ್ತೀನಿ, ನಿನ್ನ ಮಾತಾಡ. ಬರೇ ನಿನ್ನ ನಡೀತದೆ ಹೊಲ ಬರ.
ಏ ನೀವು ಇಬ್ರು ನಾ ಒಬ್ಬ ಏನ್ ಮಾಡೋರು ನೀವು?
ಏನ್ ಮಾಡತಿ?
ನೀ ಏನ್ ಮಾಡವ? ನೀ ಏನ್ ಮಾಡತ್ತಿ?
ಏ ಏ ಅಣ್ಣ, ಏ ಬೇಡ, ಮಾತಾಡ್ಬೇಡ, ಹೋಗು.
ಏ ಹಗಲಲ್ಲಿ ತಿಂಡಿ ಹಚ್ಚಿಲ್ಲ ನೀನು ಏನ?
ನೋಡಿದೆ ಮತ್ತ.
ಏ ಏನ್ ನೋಡಲ್ಲ ನೀನು?
ಏ ಏ ಯಾಕ ಯಾಕ ಬಿಡಸ್ಬಾರ್ರಿ.
ಏ ಬಿಡು, ಏ ಕಲ್ಯಾಣ ಮಲನ ಬರ್ರೆ. ಏ ಲೇ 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 ಏ ತಮ್ಮ, ಏ ಏ ಏ ಏ ಬಸಣ್ಣ,
ಏ
ಎಲ್ಲಿ ದಯವಿಟ್ಟು ದಯವಿಟ್ಟು ನಿಮ್ಮ ಕೈ ಮುಗಿತೀನಿ.
ಆ ಗಂಡ ಹುಡುಗ ಹಚ್ಚಿರಲ್ಲ, ಕುಡ್ಕುಡ್ದು ಊರಾಗ ಅಡ್ಡಾಡು.
ಏ ನಾವು ಕುಡಿಯೋರು ಬ್ಯಾರೆ ನಮ್ದು, ನಾವು ಮನಿ ಬ್ಯಾರೆ, ಕುಲ ಬೇರೆ, ನಾವು
ಏ ಏ ತಮ್ಮ, ಇರ್ಲಿ ಒಂದ್ ಸ್ವಲ್ಪ ಸಮಾಧಾನ
ಅಲ್ಲ, ನಿನ್ನ ಕುಡಿಯಕ್ ರೊಕ್ಕ ಅವ ಕೊಡ್ತಾನಿಲ್ಲ.
ಬೇ ಯವ್ವ, ಹೆಣ್ಮಕ್ಳು ದಯವಿಟ್ಟು ಕೇಳಲಿ, ನೀವು ದಯವಿಟ್ಟು ನೀವು ಸ್ವಲ್ಪ ಶಾಂತರಾಗಿ.
ಕುಡಿಯಕ್ ಹಚ್ಚು.
ಯಾವ್ದಕ್ಕೋಸ್ಕರ ಗುದ್ದಾಡಕತ್ತೀರಿ ಅನ್ನೋದ್ರ ಸ್ವಲ್ಪ ಬೇಕ ಕಾರಣ ಖಾಲಿ ಪ್ರಟೆ.
ನೋಡಿಲ್ಲ ಸಾಹೇಬ್ರ, ಇದು ಒಂದ್ ಕೂರ್ಗ್ ಹೊಲ ರೀ.
ಹಾ
ಕೋಲ್ ಪಟ್ರಿ 2 ಎಕರೆ ನಮ್ಮ ಅಣ್ಣ ತೊಗೊಂಡ್ರಿ, 2 ಎಕರೆ ನಾ ತೊಗೊಂಡೇನ್ರಿ.
ಹಾ, ಇವರ ನಿಮ್ಮ ಅಣ್ಣ ನೀವನ?
ಹ್ಞೂ ರೀ.
ಹಾ
ಅಲ್ರಿ, ಒಂದ್ 15 ದಿನ ಆತು ಹೊಲ ಬಿತ್ತಿ. ಹಾ, ನಮ್ಕಿಂತ ಇಕ್ಕಟ್ಟು ಬಿತ್ತಿ ನಾವು ಹೊಲ ಸಾಲೇರಿ ಕಾಣುತ್ತ. ಹಾ, ನಮ್ಮ ಹೊಲ 15 ದಿನ ಆದ್ರೆ ನಾಟಕ ಇಲ್ಲೊಂದಿದ್ರ ಅಲ್ಲೊಂದೈತಿ, ಅಲ್ಲೊಂದಿದ್ರ ಅಲ್ಲೊಂದೈತಿ. ಹಾ
ಅಂತ ನೀವು ಅಂದ್ರ ಪ್ರಕಾರ ನಿಮ್ ಪ್ರಕಾರ ಅಂದ್ರೆ ಅವನ ಹೊಲ ಚಲೋ ಬೆಳೆದೈತಂದ್ರ ಅವ ನಿಮ್ಮ ಹೊಲಕ್ಕೆ ಮಾಟ ಮಾಡ್ಸ್ಯಾನ ಅಂತ.
ಹೌದ್ರಿ, ನಮ್ ತಮ್ಮ ಮುಂದೆ ಕಡೆ ಸಂತ ಅವ್ರು ಗಂಡ ಇದ್ದಾರ ಯಾವ ಅವ್ರು ಸಾಕ್ ಸಾಕೈತ ಅವ್ರ ಸಂಬಂಧ.
ದಯವಿಟ್ಟು ತಪ್ಪು ಕಲ್ಪನಾ, ನಿಮಗ ಇಬ್ಬರಿಗೂ ಒಂದ್ ಸ್ವಲ್ಪ ಬುದ್ಧಿ ಐತನ?
ಯಾಕ್ರಿ?
ಇಷ್ಟೆಲ್ಲ ವಿಜ್ಞಾನ ಮುಂದುವರೆದು ಕೂಡ ನೀವಿನ್ನೂ ಮಾಟ ಮಂತ್ರ ಅನ್ನೋ ಒಂದು ಮೌಢ್ಯತೆಯೊಳಗ ಕೊಳ್ಯಾಕತ್ತೀರ ಅಂದ್ರೆ ನಿಮ್ಮಂತ ಇಬ್ರು ಮೂರ್ಖರು ಯಾರಿಲ್ಲ.
ಅಲ್ರಿ ಸಾಹೇಬ್ರ, ಭೂಮಿ ಒಂದ 2 ಎಕರೆ ಅವಂದ್ ಹತ್ತ ಐತಿ, ನಂದು 2 ಎಕರೆ ಇತ್ತ ಐತಿ. ಮತ್ತೆ ಯಾಕೆ ಹುಟ್ಟಿಲ್ರಿ ನಮ್ದು?
ಯಾಕಂತ ಒಂದ್ ಸ್ವಲ್ಪ ವಿಚಾರ ಮಾಡು
ಹ್ಞೂನ್ರಿ.
ಅವ್ನ್ ಬೀಕ್ ನೋಡ್ರಿ ಹೆಂಗೈತಿ.
ಬೇಯ.
ಏ ಏ ಕಮಲಿ,
ಅಲ್ಲ, ನೀನು ಸ್ವಲ್ಪ ಸಮಾಧಾನ ಇರು ಬೇಯ, ಸ್ವಲ್ಪ ಹೇಳಿದ್ರೆ
ಸಾಕಾಯ್ತ್ರಿ. ಈಕಿನ ಮಾಡ್ಕೊಂಡಿಂದ ಮನೆಯಿಂದ ಮರ್ಯಾದೆ ಹೋಗೈತಿ, ಹೊಲ್ದಾಗನೂ ಹೋಗೈತಿ, ಸಾಕ್ ಸಾಕೈತಿ ನನ್ಗ.
ಇರಾಕ್ ಒಬ್ಬ ಗಂಡ ಕುಸ್ತಿ ಬೀಳ್ತಾನ ನೋಡಿ.
ಏ ಏ
ಇನ್ನೇನ ಹತ್ತತ್ತು ಮಂದಿ ಗಂಟೆ ಬೇ, ಸ್ವಲ್ಪ ಏನ್ ಮಾತಾಡ್ತಿ ಗೊತ್ತಾಗ ಸುಮ್ಮನೆ ಹಾಕೋಲ್ಲ ನಿನಗೆ.
ಏ ಒಬ್ಬೊಬ್ಬರು ಇಬ್ಬಿಬ್ರು ಗಂಡ್ರು ಇರ್ತಾರೆ ನೀನ.
ಯವ್ವ ಏನ್ ಮಾತಾಡ್ತಿ ಅಸಹ್ಯತನ ಗಪ್ಪ ಇರು, ನಿನಗ ಚಿಂತಿಲ್ಲ ಅನ್ನೋದು ಇದಕ್ಕ ಒಂದ್ ಸ್ವಲ್ಪ ತಿಳ್ಕೊಡ್ರಿ. ಯಾಕೆ ಅವನ ಹೊಲ ಬೆಳೆದೈತೆ ಅನ್ನೋದಕ್ಕ ನೀವೆಲ್ಲ ಕಣ್ಣಿಲೆ ನೋಡ್ರಿ. ನಿನ್ನ ಹೊಲ ಹೆಂಗೈತಿ, ಅವನ ಹೊಲ ಹೆಂಗೈತಿ ಅಷ್ಟೇ ನೋಡು.
ಅಲ್ರಿ ಸಾಹೇಬ್ರ, ಒಂದ ಪಟ್ಟ ಅಂತ ಹೇಳ್ತೀನಿ, ಮತ್ತೆ ಅದು ಕಪ್ಪೈತಿ ಮಣ್ಣು, ನಮ್ದು ಕಪ್ಪೈತಿ.
ಮಣ್ಣು ಕಪ್ಪಲ್ಲ, ಅವನ ಹೊಲ ಸುತ್ತಾರದ ಬದುವನ್ನು ಹಾಕೊಂಡು ಹಂಗ ಹೊಲನ ಹಂಗ ಎಗಲ ಮಾಡ್ಕೊಂಡನ.
ಹಾ
ನಿನ್ನ ಹೊಲ ಹೆಂಗೈತಿ ಹಿಂಗ ನೋಡ್ರಿ, ಮಳಿಯಿಂದ ಮೇಲಿಂದ ಮಳಿ ಬಿದ್ದ ನೀರನ್ನ ಹನಿ ನೀರು ಒಂದ್ ಹನಿನೂ ಕೂಡ ನಿನ್ನ ಹೊಲದಾಗ ನಿಲ್ಲೋದಿಲ್ಲ. ಹಿಂಗದ ಸೀದಾ ಎಲ್ಲಿ ಹೋಗುತ್ತ?
ಸರ ಮೊನ್ನೆ ಒಡ್ಡು ಹೊಡೆದೈತು.
ಮನೆಯಲ್ಲಿಟ್ಟು ಒಡ್ಡು ಹೊಡಿತಿ ಒಡ್ಡ ಹತ್ತಲ್ಲ. ಏ, ನನಗೇನು ಹೇಳ್ತೀಯ ನೀನು?
ಏ ನನಗೆ ನೀ ಹೇಳ್ಬೇಡ, ಬೇರೆ ಏನು ನಾವ್ ಹೊಲ ಮಾಡೋಲ್ಲ, ಕೂರು ಅಲ್ಲೇ, ಇಸ್ಪಾಟ್ ಆಡೋಲ್ಲ,
ಏ, ನಿನ್ ಹೊಲದಲ್ಲ ನನ್ ಹೊಲದ.
ಹೇ ಲೇ, ಹೇಳಂದ ಬೇಡ ಹೇಳಂದ ಬೇಡ ನಿಮ್ಮಿಬ್ಬರಿಗೂ ಸ್ವಲ್ಪ ಸುಮ್ಮನೆ ಕೇಳಿ ಗೊತ್ತಾಗತ್ತಿಲ್ಲ ಸ್ವಲ್ಪ.
ಗಟ್ರ ದಂಡಿ. ನೀವ್ ಹೇಳ್ರಿ, ಅವ ಹೇಳಂಗಿಲ್ಲ ನನಗ.
ಹಾ, ಅದನ್ನ ಕೇಳಿಲೆ. ನಿನ್ನ ತಮ್ಮನ ನಿಮ್ಮ ಅಣ್ಣನ ಹೊಲ ಬೆಳೆಯಕ್ ಕಾರಣ ಯಾಕಂದ್ರೆ ಅವನು ಹೆಚ್ಚು ನಮ್ಮ ರೈತ ಸಂಪರ್ಕಕ್ಕೆ ಭೇಟಿಯಾಗಿ ನನ್ನ ಹೊಲ ಹೆಂಗ್ ಇಟ್ಕೋಬೇಕು, ಭೂಮಿಯನ್ನು ಹೆಂಗ್ ಹದ ಮಾಡಬೇಕು, ಉಳುಮೆ ಹೆಂಗ್ ಮಾಡಬೇಕು ಅಂತ ಅದರ ಬಗ್ಗೆ ಮಾಹಿತಿ ತಿಳ್ಕೊಂಡನ, ಅದ್ರ ತಕ್ಕಂಗ ಮಾಡೋಣ, ಅವನ ಹೊಲ ಚಲೋ ಬೆಳೆದೈತಿ.
ಹ್ಞೂ ಹ್ಞೂ. ಅಂದ್ರ ಬಾಳೆ ಮಾಡ್ಬೇಕಂತ್ರಿ ಅಲ್ರಿ?
ಹಾ,
ಬಾಳೆ ಮಾಡ್ಬೇಕು, ಮತ್ ನಾ ಮಾಡೋದು ಬಿತ್ತುದು ಅದು ಮಾಡ್ತದ ಸರಿಯಾಗಿಲ್ಲ ಅದು.
ನೀನು ಬ್ಯಾಸ್ಗಿ ಟೈಮ್ ಎಲ್ಲ ನಮ್ಮ ಹಿರಿಯರು ಮಾಗಿ ಉಳುಮೆ ಅಂತ ಮಾಡ್ತಾರೆ, ಗೊತ್ತೈತಿಲ್ರಿ ಯಜಮಾನ್ರು?
ಹಾ
ಮಾಗಿ ಉಳುಮೆ ಅಂದ್ರ ಬ್ಯಾಸ್ಗಿ ಟೈಮ್ ನೇಗ್ಲ ಹೊಡಿದು, ಮಡಿಕೆ ಹೊಡಿದು, ಇವನ್ನೆಲ್ಲ ಭೂಮಿಯನ್ನು ಉಳುಮೆ ಮಾಡ್ಬೇಕಾದ್ರೆ ಹಿಂಗ ಕೋಲ್ ಪಟ್ಟಿತ್ತಂದ್ರ ಇಳಕಲಿಗೆ ಅಡ್ಡವಾಗಿ ಭೂಮಿಯನ್ನು ಹದ ಮಾಡ್ಬೇಕ.
ಹ್ಞೂ. ಓಹೋ, ಅಂದ್ರ ಸಾಹೇಬ್ರು ಏನ್ ಹೇಳ್ತಾರಪ್ಪ ಅಂದ್ರ ಮನಿ ಹಿಡಿದು ಬಾಳೆ ಮಾಡ್ಬೇಕಂದ್ರ ಮನಿ ಹಿಡ್ದ ಬಾಳೆ ಮಾಡ್ಬೇಕು, ಒಂದ ಬಾಳೆ ಮಾಡ್ಬೇಕಂದ್ರ ಅಡ್ಡಾಗಿ ಬಾಳೆ ಮಾಡ್ಬೇಕಂತ.
ಹಾ, ಇಳಕಲಿಗೆ ಅಡ್ಡವಾಗಿ ಬಾಳೆ ಮಾಡೋದ್ರಿಂದ ಏನೆಲ್ಲ ಲಾಭ ಐತಂದ್ರ, ಜೋರಾಗಿ ಮಳೆಯಾದಾಗ ಮಳೆ ನೀರು ಓಡಿ ಹೋಗುವಂತ ನೀರು ನಿಧಾನಕ್ಕೆ ಹೋಗ್ತದ.
ಹ್ಞೂ. ಶಿವ ಶಿವ ತಡ್ತಾರ ಸಾಹೇಬ್ರ, ಮಳಿ ನೀರು ಹರಿದು ಎಲ್ಲಿಗೆ ಹೋಗ್ತ್ರಿ ಇದು?
ಹೇಳ್ತೀನಿ ನಿನ್ಗೆ ಎಲ್ಲೆಲ್ಲಿ ಹೋಗುತ್ತಂತೆ.
ಹ್ಞೂ ರೀ.
ಮಳೆ ಬಿದ್ದ ನೀರು ನಿಮ್ಮ ಹೊಲದಾಗಿನ ನೀರು ಹಳ್ಳಕ್ಕೆ ಹೋಗುತ್ತ, ಹಳ್ಳದಿಂದ ಹೊಳಿಗೆ ಹೋಗುತ್ತ, ಹೊಳಿಯಿಂದ ಸಮುದ್ರಕ್ಕೆ ಹೋಗುತ್ತೆ.
ಹಳ್ಳಕ್ಕೆ ಹೋಗ್ತ್ರಿ. ಹ್ಞೂ ರೀ. ಸಮುದ್ರಕ್ಕೆ ಹೋತ್ರಿ.
ಸಮುದ್ರದಾಗ ಹೂಳು ತುಂಬಿ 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 ಹೆಚ್ಚು ನೀರು ಹಿಡಿಯುವಂತ ಸಮುದ್ರ ಇವತ್ತು ನೀರ ಹಿಡಿಯಾಕ್ತಿರಲ್ಲ.
ಅಂದ್ರ ಸಮುದ್ರ ಮಣ್ಣು ತೊಗೊಂಬಂದು ಹೊಲಕ್ಕೆ ಹಾಕುದನ್ರಿ ನಾವು?
ಲೇ ಅವೇಕಿ, ಅಲ್ಲಿ ಮಣ್ಣು ತಂದು ಇಲ್ಲಿ ಹೊಲಕ್ಕ.
ಅಲ್ರಿ, ನಮ್ಮ ಮಣ್ಣು ಹಳ್ಳಕ್ಕೆ ಹೋಗಿ ಹಳ್ಳದಿಂದ ನದಿ ಹೋಗಿ ನದಿಲಿಂದ ಸಮುದ್ರಕ್ಕೆ ಹೋಗ್ಬಾರ್ದ, ನಾವ್ ಹೆಂಗ್ ಬಾಳೆ ಮಾಡಬೇಕು?
ಅದಕ್ಕೆ ಹೇಳುದು, ನಿನ್ನ ಹೊಲದಲ್ಲಿ ಇರ್ತಕ್ಕಂಥ ಫಲವತ್ತಾದ ಮಣ್ಣು ಹೊಲದಾಗ ಉಳಿಬೇಕಾಗಿತ್ತಂದ್ರೆ ಇಳಕಲಿಗೆ ಅಡ್ಡವಾಗಿ ಭೂಮಿಯನ್ನು ಹದ ಮಾಡ್ಬೇಕ.
ಹ್ಞೂ ಹ್ಞೂ ರೀ. ಇಳಕಲ್ ಗಡ್ಡೆ ಹೋಗಿ ಯಾಕೆ ಬಾಳೆ ಮಾಡಬೇಕ್ರಿ ಅದನ್ನ ಹೇಳ್ರಿ ನಮ್ಗೆ.
ಜೋರಾಗಿ ಮಳೆಯಾದಾಗ ಮಳೆ ನೀರು ಓಡಿ ಹೋಗುವಂತ ನೀರು ನಿಧಾನವಾಗಿ ಹೋಗ್ತದ.
ಹ್ಞೂ ರೀ. ಹ್ಞೂ ಸಾಹೇಬ್ರ.
ನಿಧಾನ ಹೋಗ್ತಕ್ಕಂಥ ನೀರು ನಿಂತು ನಿಂತು ಹೋಗ್ತದ.
ಹ್ಞೂ ಸರ್.
ನಿಂತು ಹೋಗ್ತಕ್ಕಂಥ ನೀರು ಭೂಮಿಯಲ್ಲಿ ಇಂಗುತ್ತದ.
ಹಾ, ಹೆಚ್ಚಾದ ನೀರು ಹೊಂಟದಪ್ಪ, ನಾವ್ ಏನ್ ಮಾಡ್ಬೇಕ್ರಿ ಸಾಹೇಬ್ರ?
ಇಳಕಲಿಗೆ ಹಂತ ಹಂತವಾಗಿ ಅಲ್ಲೇ ಒಡ್ಡನ್ನು ಹಾಕಬೇಕು.
ಒಡ್ಡ ಹಾಕಬೇಕು. ಒಡ್ಡು ತುಂಬಿ ಹೆಚ್ಚಾದ ಹೊಂಟದ ಮತ್ತೇನ್ ಮಾಡುದ್ರಿ ಸಾಹೇಬ್ರ?
ಅಲ್ಲೇ ಅಡ್ಡ ಬಿಡು, ಅಡ್ಡ. ಅದು ಏನ್ರಿ ಕಲ್ಲಿಟ್ಟು ಒಡ್ಡು ಕಟ್ಬೇಕಪ್ಪ.
ಒಳಗಟ್ಟಿ ಬದು ನಿರ್ಮಾಣ, ಚೆಕ್ ಡ್ಯಾಮ್ ಅಂತ ಕಟ್ಟಬೇಕು.
ಹ್ಞೂ ಹ್ಞೂ ರೀ.
ಅದಕ್ಕೆ ಹೇಳ್ತೀನಿ ನಿಮಗೆ ಒಂದು ಮಾತು, ನೀರಿನ ಮಹತ್ವನ.
ಹ್ಞೂ ರೀ.
ಜಲ ಅಂದ್ರೆ ಏನಂತ ತಿಳ್ಕೊಂಡ್ರಿ?
ಏ ಜಲ ಅಂದ್ರೆ ಉರಿ ಹಚ್ಚಾರ ಜಳ ಬಡಿತದಾರ ಜಳ, ಮತ್ತೇನ್ ಜಳ ಅದು?
ಸರ, ಗಣ ಇದನ್ರಿ ಅವ.
ಹಾ, ಜಲ ಅಂದ್ರ ಉರಿ ಬಯಸ್ತಗಲ್ಲ ತಮ್ಮ, ಜಲ ಅಂದ್ರ ನೀರು.
ಹಾ, ನೀರು.
ನಯನ ಅಂದ್ರ
ಏ ಹುಡುಗಿ ಅಂದ್ರೆ ನನ್ನ ಮಗಳು ನಯನ, ಮಗೌಡ್ರ ಮಗ ಅವನು ನಯನ ಐತಿ ಒಟ್ಟು. ನಯನ ಅಂದ್ರೆ ಕ್ಲಾಸ್ಮೇಟ್ ರೀ.
ಅದಕ್ಕೆ ನಿಮ್ಮಲ್ಲಿ ತಪ್ಪು ತಿಳ್ಕೊಂಡಿದ್ರಿ,
ಅಲ್ರಿ, ಇವ್ರೇನ್ ಇಬ್ರು ಗಂಡ ಹೆಂಡತಿ ಅದ್ರ ಬರೇ ಇದ್ರು.
ದಯವಿಟ್ಟು ಅದಲ್ಲ. ಜಲ ಅಂದ್ರ ನೀರು, ನಯನ ಅಂದ್ರ ಕಣ್ಣು.
ಹ್ಞೂ ರೀ. ಹಾಂ ಹಾಂ
ನೀರನ್ನ ನಮ್ಮ ಕಣ್ಣುಗಳೆಷ್ಟು ನಮಗೆ ಅವಶ್ಯವಾಗಿ ಬೇಕು, ಈಗ ಮುಖ್ಯವಾದವ. ಹಂಗ ನೀರನ್ನು ಕೂಡ ಕಣ್ಣಿನಂತೆ ಕಾಪಾಡ್ಕೊಳ್ಳದೆ ಹೋದ್ರ ಮುಂದೊಂದು ದಿನಮಾನದಲ್ಲಿ ಅಂಗಾಲನೆ ಪರಿಸ್ಥಿತಿ ಬರ್ತದ.
ಹಾಂ
ಅದಕ್ಕೆ ನಾವೆಲ್ಲ ತಿಳ್ಕೊಬೇಕಾಗಿತ್ತು. ಅದಕ್ಕೆ
ಏನಾರ ಕುಡಿದು ಬಿಟ್ಟು ಚಂದ.
ಏಯ್ ಯವ್ವ ಸುಮ್ಕೊಂಡು ಹೇಳಕತ್ತಿ ಗೊತ್ತೆ ನಿಂದೇನೆ ಮಧ್ಯದಲ್ಲಿ. ಹಾ, ಅದನ್ನ ಹೊಳ ಹೊಳ ಹೇಳಕತ್ತಿಲ್ಲ,
ಯಾವ ಲೇ ಕಮಲಿ, ನಿನ್ ಸಂಬಂಧ ಮತ್ತೊಂದು ಎರಡು ಕೊಟ್ರೆ ಜಾಸ್ತಿ ಕುಡಿಯೋಂಗೈತೆ, ಸುಮ್ಮನೆ ಇದು ನೀನು.
ಹೇಳತ್ತೆ ಸರಿಯಾಗಿ ತಿಳ್ಕೊರಟ್ಟ. ಅದಕ್ಕೆ ಮಣ್ಣಂದ್ರೆ ಏನಂತ ತಿಳ್ಕೊಂಡ್ರಿ ಬಸವ?
ಸಾಹೇಬ್ರ, ಮಣ್ಣು ಅಂದ್ರೆ ಮಣ್ಣಾರಿ, ಮತ್ತೆ ಅದ್ರಾಗ ಏನೈತ್ರಿ ಅದು?
ಕೇಳ್ರಿ, ಮಣ್ಣಂದ್ರ ಮಣ್ಣಲ್ಲ, ಮಣ್ಣಂದ್ರ ಚಿನ್ನ ಬಂಗಾರ ಇದ್ದಂಗ.
ನೋಡ್ರಪ್ಪ, ಇದ್ದಿದ್ದ ಬಂಗಾರ ಟೀಚರ್ ತೊಗೊಂಬಂದು ಮಣ್ಣಾಗ ಹಿಟ್ಟು ಬಿಡ್ರಿ, ಸಾಹೇಬ್ರು ಮಣ್ಣು ಅಂತ ಹೇಳ್ಯಾರ.
ಹಂಗ ಹೇಳಿಲ್ಲ, ಮತ್ತೆಲ್ಲರೂ ಅದ ಕೆಲಸ ಮಾಡ್ರಿ. ಮಣ್ಣಂದ್ರ ಚಿನ್ನ ಬಂಗಾರ ಅಂತ ಯಾಕೆ ಹೇಳ್ತೇನೆ ಅಂದ್ರ ಕೇಳ್ರಿ, ನಿಮ್ಮ ಮನ್ಯಾಗ ಒಂದು ಆಕಳ ಅಥವಾ ಎಮ್ಮು ಗುಡ್ಡಿತ್ತಂದ್ರ ಎಮ್ಮೆ ಐತೆ ಅಂತ ತಿಳ್ಕೊಡ್ರಿ.
ಹ್ಞೂ,
ಹಾಲನ್ನು ಹಿಂಡಿ ಏನ್ ಮಾಡ್ತೀರಿ?
ಹಾಲು ಹಿಂಡಿ ಒಂದಿವ್ಸ ಉಣ್ಣಾಕ ತಕೊಂತೀವ್ರಿ, ಹೆಚ್ಚಾದ ಹಾಲು ಕೇಂದ್ರಕ್ಕೆ ಕೊಟ್ಟು ಬರ್ತೀವ್ರಿ ಸಾಹೇಬ್ರ.
ಹೌದಿಲ್ಲ?
ಹೌದ್ರಿ.
ಈ ನಮ್ಮ ಹಿರಿಯರು ಏನ್ ಮಾಡ್ತಿದ್ರು, ಹಾಲನ್ನು ಹಿಂಡಿ ಉಣ್ಣುವಷ್ಟು ಉಂಡು ರಾತ್ರಿ ಕಾಸಿ ಹೆಪ್ಪ ಹಾಕ್ತಿದ್ರು.
ಹ್ಞೂ ರೀ, ಅದು
ಹೆಪ್ಪ ಹಾಕಿದ್ರೆ ಏನ್ ಬರ್ತಿತ್ರಿ?
ಕೆನ್ಮೇಸ್ರಿ.
ಕೆನೆ ಮೊಸರು ಆಗತ್ತೆ ಸಾಹೇಬ್ರ.
ಕೆನೆ ಮೊಸರು ಬರ್ತಿತ್ತು.
ಹ್ಞೂ ರೀ,
ಆ ಕೆನೆ ಮೊಸರನ್ನ ಏನ್ ಮಾಡ್ತಿದ್ರು?
ಮುಂಜಾನೆ ಅದು ಕೆನೆ ಮೊಸರು ಅದು ತೆಗೆದ್ರಿ, ಆಮೇಲೆ ಮೊಸರು ಉಂತಿದ್ರು, ಆಮೇಲೆ ಮಜ್ಜಿಗೆ ಕಟ್ಟಿದ್ರಿ, ಕೆನೆ ಮೊಸರು
ಗಡಿಗ್ಯಾಗ ಹಾಕಿ ನಮ್ಮಮ್ಮ ಮಜ್ಜಿ ಕಟ್ಟಿದ್ರೆ ಏನ್ ಬರ್ತಿತ್ತು?
ಬೆಣ್ಣೆ ಬರ್ತೈತ್ರಿ ಸಾಹೇಬ್ರ.
ಬೆಣ್ಣಿ ಕಾಸಿ ಬೆಣ್ಣಿನ ಏನ್ ಮಾಡ್ತಿದ್ರು? ಕಾಸ್ತಿದ್ರು, ತುಪ್ಪ ಕಾಸ್ತಿದ್ರು. ತುಪ್ಪ ಕಾಸಿ ಏನ್ ಮಾಡ್ತಿದ್ರು?
ತಿಪ್ಪಿಗೆ ಹಾಕ್ತಿದ್ರು, ತುಪ್ಪ ಕಾಸಿ ತಿಪ್ಪಿಗೆ ಹಾಕ್ತಾರೆ ಸಾಹೇಬ್ರ.
ಏ ಹುಚ್ಚಪ್ಪ, ತುಪ್ಪ ಕಾಸಿ ತಿಪ್ಪಿಗೆ ಹಾಕುದಿಲ್ಲ, ತುಪ್ಪ ಕಾಸಿ ಹೋಳಿಗ್ಯಾಗ ಕರಗಡಬನ ಹಾಕೊಂಡು ಶಿಸ್ತು ಊಟ ಮಾಡ್ತಿದ್ರು.
ಹಾ,
ಹಂಗ ನಮ್ಮ ಹಿರಿಯರು ಕೂಡ ಎಷ್ಟು ಜಾಣರಿದ್ರಂದ್ರ ಅಂಗೈಗಳ ಹೊಲ ಮಾಡಿ ಮುಂಗೈ ಮಟ್ಟ ತುಪ್ಪ ಉಂಡವ್ರು ಇಲ್ಲೇ ಅದಾರ.
ಶಿವ ಶಿವ ಶಿವ. ಅವಾಗ ಅಂಗೈದಂಗ ಹೊಲ ಮಾಡ್ಕೊಂಡು ಮುಂಗೈ ಮಟ್ಟ ತುಪ್ಪ ಉಂಡ್ರ, ನಾವೀಗ ಸರ್ಕಲ್ ಕೋಲ ಮಾಡ್ಕೊಂಡು ಡಬ್ಬಿ ಕುಡಿದು ಗಟ್ರ ದಂಡಿ ಬಿಡೋರು ನಮ್ಮಂತಾರ ಈಗ.
ಅದಕ್ಕೆ ಹೇಳ್ತಾರ. ಅದಕ್ಕ ಮಣ್ಣಂದ್ರ ಚಿನ್ನ ಬಂಗಾರ ಅಂತ ಹೇಳ್ತೀವಲ್ಲ.
ಹಾ ಹಾ,
ಇನ್ನೊಂದ್ ಹೇಳ್ತೀನಿ, ನಿಮ್ ಹೊಲಕ್ಕ ಬದು ಅಂದ್ರ ಬ್ಯಾಂಕ್ ಇದ್ದಂಗ ತಮ್ಮ ಒಡ್ಡಂದ್ರ.
ಬ್ಯಾಂಕ್
ಹಾ,
ಆ ಬ್ಯಾಂಕ್ ರೊಕ್ಕ ತೆಗೆದು ಒಡ್ಡೆ ಗಿಡ ಅಂತ ನೋಡಿ ಸಾಹೇಬ್ರು.
ಅಲ್ರಿ, ಒಟ್ಟ ಬ್ಯಾಂಕ್ ಅಂದ್ರೆ ಏನ್ರಿ ಸಾಹೇಬ್ರ, ಗೊತ್ತಾಗಲಿಲ್ಲ ನಮಗಿದು.
ನಮ್ಮ ಹಿರಿಯರ ಕಾಲಕ್ಕ ಸಾಲ ಮಾಡಿ ಒಡ್ಡಾಕಿಸ್ತಿದ್ರು ಹೊಲದಾಗ.
ಹಾ,
ಹೊಲದ ಉತ್ತಾರ ಮೇಲೆ ಬೋಜ ಅಂತ ಕುಂದಿರ್ತಿತ್ತು.
ಹ್ಞೂ ರೀ.
ಈಗ ಯಾವುದೇ ಬೋಜ ಕುಂದ್ರದಿಲ್ಲ, ಏನು ಕುಂದ್ರದಿಲ್ಲ.
ಹಾ ಹಾ,
ಸಾಲ ಆದರೂ ಸಂತೋಷಪ್ಪ ನಾಲಾ ಬಂಡಿಂಗ, ಜಗಕ್ಕೆ ನಾಲಾ ಬಂಡಿಂಗ, ಖಾಲಿ ಬಿದ್ದ ಕೊರಕಲ ಕಟ್ಟಪ್ಪ ತುಂಬುವುದು ಹೊಂಡ, ಖಾಲಿ ಬಿದ್ದ ಕೊರಕಲ ಕಟ್ಟಪ್ಪ ತುಂಬುವುದು ಹೊಂಡ. ಸಾಲಾದರೂ ಸಂತೋಷಪ್ಪ
ನಾಲ ಬಂಡಿಂಗ ಜಗಕ್ಕೆ ನಾಲ ಬಂಡಿಂಗ,
ಖಾಲಿ ಬಿದ್ದ
ಬಿದ್ದ ಕರಕರ ಕಟ್ಟು ತುಂಬುವುದು ಹೊಂಡ,
ಖಾಲಿ
ಬಿದ್ದ ಕರಕರ ಕಟ್ಟು ತುಂಬುವುದು ಹೊಂಡ.
ಹಿಂಡು ಹೊಲ ಮಾಡುವುದಕ್ಕಿಂತ ತುಂಡು ಹೊಲ ಮಾಡ, ಅಖಂಡಗ ಬೆಳೆಯುವುದು ನೋಡ. ಹಿಂಡು ಹೊಲ ಮಾಡುವುದಕ್ಕಿಂತ ತುಂಡು ಹೊಲ ಮಾಡ, ಅಖಂಡಗ ಬೆಳೆಯುವುದು ನೋಡ. ಒಂದು ಮಣ್ಣಿನ ರವೆಯ ನೀನು ಹಿಡಿದು ನೀ ನೋಡ, ತಮ್ಮ ಹಿಡಿದು ನೀ ನೋಡ. ಸಾಲಾದರೂ ಸಂತೋಷ
ಸಂತೋಷಪ್ಪ ನಾಲ ಬಂಡಿಂಗ ಜಕ್ಕೆ ನಾಲ ಬಂಡಿಂಗ, ಖಾಲಿ ಬಿದ್ದ ಕರಕಲ ಕಟ್ಟು ತುಂಬುವುದು ಹೊಂಡ, ಖಾಲಿ ಬಿದ್ದ ಕರಕಲ ಕಟ್ಟು ತುಂಬುವುದು ಹೊಂಡ.
ಜಗಕ್ಕೆ ನಾಲ ಖಾಲಿ ಬಿದ್ದ ಕರಕಲ ಖಾಲಿ. ಆಗ ನಮ್ಮ ಮೇಡಮ್ ಅವರು ತಮ್ಮ ಪ್ರಾಸ್ತಾವಿಕ ನುಡಿಯೊಳಗೆ ಒಂದು ಮಾತು ಹೇಳಿದ್ರು, ಒಂದು ಇಂಚು ಮಣ್ಣು ಉತ್ಪತ್ತಿ ಆಗ್ಬೇಕಾದ್ರೆ ಎಷ್ಟೋ ಸಾವಿರ ವರ್ಷ ಹೋಗುತ್ತೆ ಅಂತ ಹೇಳಿ. ಅದಕ್ಕೆ ಹೇಳ್ತಾರ, ಸಾವಿರ ವರ್ಷದ ಸರಾಸರಿ ಕೆಲವೊಂದು ಇಂಚು ಮಣ್ಣ ಉತ್ಪತ್ತಿ ಆಗುವುದು ಮಣ್ಣ. ಸಾವಿರ ವರ್ಷದ ಸರಾಸರಿ ಕೆಲವೊಂದು ಇಂಚು ಮಣ್ಣ ಉತ್ಪತ್ತಿ ಆಗುವುದು ಮಣ್ಣ. ಭಾರಿ ಮಳೆಗೆ ಕೊಚ್ಚಿ ಹೋಗುವುದು 100 ಟನ್ನು ಮಣ್ಣ, ಎಕರೆಗೆ 100 ಟನ್ನು ಮಣ್ಣ.
ಸಾಲ ಆದ್ರೂ ಸಂತೋಷಪ್ಪ ನಾಲ ಬಂಡಿಂಗ, ಜಕ್ಕೆ ನಾಲ ಬಂಡಿಂಗ, ಖಾಲಿ ಬಿದ್ದ ಕರಕಲ ಕಟ್ಟು ತುಂಬುವುದು ಹೊಂಡ, ಖಾಲಿ ಬಿದ್ದ ಕರಕಲ ಕಟ್ಟು ತುಂಬುವುದು ಹೊಂಡ.
ದುಡ್ಡಿಗೆ ದುಡ್ಡು ದುಡ್ಡನ್ನು ಕೂಡಿಸಿ ಉಳಿಸುವುದು ಬ್ಯಾಂಕ, ಜಗದಲ್ಲಿ ಗಳಿಸುವುದು ಬ್ಯಾಂಕ. ಏ ತಮ್ಮ, ನಿನಗೇನ್ ಹೇಳಿ ನಾನು ನಿನ್ನೆ ಇದೆ, ನಿಮ್ ಹೊಲಕ್ಕೆ ಒಡ್ಡಂದ್ರ ಬ್ಯಾಂಕ್ ಇದ್ದಂಗ.
ಒಟ್ಟು ಬ್ಯಾಂಕ್. ಹಾ, ಬ್ಯಾಂಕ್ ಅಂತ ಹೆಂಗ್ ಹೇಳಿದ್ರಿ ಅಂತ ಗೊತ್ತಾಗಲಿಲ್ಲ ನಮ್ಗೆ.
ಯಾಕಂತ ಹೇಳ್ತೀನಿ ಕೇಳಿಲ್ಲ.
ಹ್ಞೂ ಸಾಹೇಬ್ರ.
ನೀವು ದುಡಿದಂತ ಹಣವನ್ನ ಏನ್ ಮಾಡ್ತೀರಿ? ದುಡಿದು ದುಡಿದು ಜಮಾ ಮಾಡಿ ಬ್ಯಾಂಕ್ನಾಗ ದುಡ್ಡು ಇಡ್ತೀರಿ, ಅದನ್ನ ಡಿಪಾಸಿಟ್ ಅಂತ ಇಡ್ತೀರಿ.
ಹೌದು ಸಾಹೇಬ್ರ. ಹೌದು ಸಾಹೇಬ್ರ.
ಅದರಿಂದ ಬರ್ತಕ್ಕಂಥ ಬಡ್ಡಿಯಲ್ಲಿ ಏನ್ ಮಾಡ್ತೀರಿ ನೀವು?
ಏ ಮಣಿತನ.
ಮಂತಾನ ನಡೆಸ್ತೀವಿ.
ನಿಮ್ಮ ಜೀವನವನ್ನು ನಡೆಸ್ತೀರಿ.
ಹ್ಞೂ ಸಾಹೇಬ್ರ.
ಹಂಗ ನಿಮ್ಮ ಹೊಲದ ಸುತ್ತಾರದ ಒಡ್ಡನ್ನ ಹಾಕೊಂಡು ಬದುವನ್ನ ನಿರ್ಮಾಣ ಮಾಡ್ಕೊಂಡ್ರಪ್ಪ ಅಂದ್ರ ಹೊಲಕ್ಕ ಒಡ್ಡ ಒಂದು ಬ್ಯಾಂಕ್ ಇದ್ದಂಗ.
ಹಾ, ಓಹೋ, ಅಂದ್ರ ಒಂದು ಮಳೆ ಕೈ ಕೊಟ್ಟರು ಅದನ್ನ ಅದು ಪೀಕ್ ಬರ್ತದ ಖಾತ್ರಿ ಇರುತ್ತ.
ಯಾಕೆ ಬ್ಯಾಂಕ್ ಅಂತ ಹೇಳ್ತೀನಿ ಅಂದ್ರ, ಸುತ್ತಾರದ ಬದುವನ್ನ ನಿರ್ಮಾಣ ಮಾಡಿದ್ರೆ ನಿಮ್ಮಲ್ಲಿರ್ತಕ್ಕ ಹೊಲದಲ್ಲಿರ್ತಕ್ಕಂಥ ಫಲವತ್ತಾದ ಹಾಲಿನ ಮೇಲೆ ಕೆನೆ ಅಂತ ಹೇಳ್ತಿಲ್ಲ ಮಣ್ಣು, ಆ ಮಣ್ಣು ಹೊರಗಡೆ ಹೋಗಲಾರ್ದಂಗ ನೋಡ್ಕೊಂಡ್ರಪ್ಪ ಅಂತಂದ್ರ ಅದು ನಿಮ್ಮ ಹೊಲಕ್ಕೆ ಒಡ್ಡ ಬ್ಯಾಂಕ್ ಇದ್ದಂಗ.
ಹ್ಞೂ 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 ಸರ್. ಹಾ ಹಾ ಹಾ.
ಅಂದ್ರ ಹೊಲ ಹಂಗ ಇದ್ದಾಗ ಇರಬೇಕು.
ಹಾ, ಕಡಿಮೆ ಮಳೆಯಾದ್ರೂ ಕೂಡ ಉತ್ತಮ ಬೆಳೆಯನ್ನು ತೆಗಿಲಿಕ್ಕೆ ನೀವು ಅಂಗೈಗಳ ಹೊಲ ಮಾಡ್ಕೋಬೇಕು. ಅದಕ್ಕೆ ದುಡ್ಡಿಗೆ ದುಡ್ಡು ದುಡ್ಡನ್ನು ಕೂಡಿಸಿ ಉಳಿಸುವುದು ಬ್ಯಾಂಕ, ಜಗದಲ್ಲಿ ಗಳಿಸುವುದು ಬ್ಯಾಂಕ. ಒಡ್ಡಿನ ಮರ್ಮವ ಅರಿಯದ ರೈತ ಆತನಲ್ಲ ಮಂಕ, ರೈತನ ಹೊಲಕ್ಕೆ ಒಡ್ಡು ಬ್ಯಾಂಕ, ರೈತನ ಹೊಲಕ್ಕೆ ಒಡ್ಡು ಬ್ಯಾಂಕ.
ಏ ಸಾಲ ಆದ್ರೂ ಸಂತೋಷಪ್ಪ ನಾಲ ಬಂಡಿಂಗ, ಜಕ್ಕೆ ನಾಲ ಬಂಡಿಂಗ, ಖಾಲಿ ಬಿದ್ದ ಕರಕಲ ಕಟ್ಟು ತುಂಬುವುದು ಹೊಂಡ, ಖಾಲಿ ಬಿದ್ದ ಕರಕಲ ಕಟ್ಟು ತುಂಬುವುದು ಹೊಂಡ.
ಖಾಲಿ ಬಿದ್ದ. ಅದಕ್ಕೆ ತಮ್ಮ ನಾವೆಲ್ಲ ಏನ್ ಮಾಡಬೇಕು? ಸಮಯ ನಮಗೆ ಕಡಿಮೆ ಅವಧಿ ಇರೋದ್ರಿಂದ ಅದಕ್ಕೆ ನಿಮಗೆ ವಿಷಯವನ್ನ ನಾವು ಇಲ್ಲಿ ನೇರವಾಗಿ ಹೇಳ್ತಾ ಇದ್ದೀವಿ. ನಾವು ಎಲ್ಲರೂ ಕೂಡ ಅಂತರ್ಜಲ ಮಟ್ಟವನ್ನು ಕಾಪಾಡ್ಕೊಳ್ಬೇಕು. ನೀವೆಲ್ಲ ಕೂಡಿ ಇಸ್ರೇಲ್ ಅನ್ನೋ ದೇಶದಲ್ಲಿ ನಾವು ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಹನಿ ನೀರಾವರಿ ಪದ್ಧತಿಯನ್ನಂತ ನಾವೆಲ್ಲ ಕೂಡ ಮಾಡ್ತಾ ಇದ್ದೀವಿ. ಒಂದೊಂದು ನಾವೆಲ್ಲ ಕೂಡ ಮಳೆ ನೀರನ್ನ ಎಲ್ಲೂ ಕೂಡ ಪೋಲಾಗದ ರೀತಿಯೊಳಗೆ ನೋಡ್ಕೊಳ್ತಕ್ಕಂಥದ್ದು ವಿಚಾರ. ಅದಕ್ಕೆ ನಾವೆಲ್ಲರೂ ಕೂಡ ಆದಷ್ಟು ಭೂಮಿಗೆ 20 ಎಕರೆ 30 ಎಕರೆ ಹೊಲ ಇತ್ತಂದ್ರೆ ಅದರಲ್ಲಿ ಒಂದೇ ಪೀಕನ್ನು ಹಾಕಿದ್ರೆ ಮಾಡಬಲ್ಲ ಒಂದಿಷ್ಟು ನೀರಾವರಿ ಮಾಡಬೇಕು, ಕೃಷಿ ಹೊಂಡ ಮಾಡ್ಕೋಬೇಕು. ನಿಮಗೆ ಅದಕ್ಕಾಗಿ ಸರ್ಕಾರದಿಂದ ಕೃಷಿ ಹೊಂಡ ಮಾಡ್ಕೊಳ್ಳಿಕ್ಕೆ ಏನೆಲ್ಲ ಸವಲತ್ತುಗಳದಷ್ಟು ಯೋಜನೆಗಳ ಲಾಭವನ್ನು ತಾವು ಪಡ್ಕೊಳ್ಬೇಕಂತ ತಮ್ಮಲ್ಲಿ ಕೂಡ ಹೇಳ್ತಾ, ಈ ನೆಲ ಈ ಜಲ, ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
ಈ ನೆಲ, ಈ ಜಲ, ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು, ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
ಆ ಹೇ ಈ ರಕ್ಷಿಸುವ
ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
ನೆಲವಿಲ್ಲದ ಜಲವಿಲ್ಲ, ಜಲವಿಲ್ಲದ ಜೀವವಿಲ್ಲ,
ನೆಲವಿಲ್ಲದ ಜಲವಿಲ್ಲ, ಜಲವಿಲ್ಲದ ಜೀವವಿಲ್ಲ,
ಸಕಲ ಜೀವರಾಶಿಗಳಿಗೂ ನೆಲ ಜಲ ಬೇಕಲ್ಲ.
ಸಕಲ ಜೀವರಾಶಿಗಳಿಗೂ ನೆಲ ಜಲ ಬೇಕಲ್ಲ.
ಹೇ ಈ ನೆಲ, ಆ ಈ ಜಲ, ಹೇ ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು,
ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
ನೀರು ಕಾದು ಆವಿಯಾಗಿ, ಆವಿ ಆಕಾಶಕ್ಕೋಗಿ,
ನೀರು ಕಾದು ಆವಿಯಾಗಿ, ಆವಿ ಆಕಾಶಕ್ಕೋಗಿ,
ಮೋಡವಾಗಿ ಮಳೆ ಸುರಿದು ಮನುಜ ಕುಲಕ್ಕೆ ಬೆಳಕಾಗಿ,
ಮೋಡವಾಗಿ ಮಳೆ ಸುರಿದು
ಮನುಜ ಕುಲಕ್ಕೆ ಬೆಳಕಾಗಿ. ಈ ನೆಲ, ಈ ಜಲ, ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ
ನೀವೇ ಹೇಳಿ ಯಾರದು?
ಮರಗಿಡಗಳ ಬೆಳೆಸಲಿಲ್ಲ, ಬೆಳೆದ ಮರವ ಉಳಿಸಲಿಲ್ಲ,
ಮರಗಿಡಗಳ ಬೆಳೆಸಲಿಲ್ಲ, ಮರಗಿಡಗಳ ಉಳಿಸಲಿಲ್ಲ,
ಮರಗಿಡಗಳ ಬೆಳೆಸಲಿಲ್ಲ, ಬೆಳೆದ ಮರವ ಉಳಿಸಲಿಲ್ಲ,
ಮರಗಿಡಗಳ ಬೆಳೆಸಲಿಲ್ಲ, ಬೆಳೆದ ಮರ ಉಳಿಸಲಿಲ್ಲ,
ಹೆತ್ತೊಡಲಿಗೆ ಬೆಂಕಿ ಇಡುವ ಭ್ರಷ್ಟರು ನಾವಾದೆವಲ್ಲ, ಬೆಂಕಿ ಇಡುವ ಭ್ರಷ್ಟರು ನಾವಾದೆವಲ್ಲ.
ಅವರಿಗೆ
ಈ ನೆಲ, ಆ ಈ ಜಲ, ಹೇ ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ
ನೀವೇ ಹೇಳಿ ಯಾರದು?
ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ಅದಕ್ಕೆ ಜೈ ಜವಾನ್.
ಜೈ ಕಿಸಾನ್.
ನಾವೆಲ್ಲರೂ ಅನ್ನದಾತರಾಗಿರೋಣ ಅಂತ ತಮ್ಮಲ್ಲಿ ಹೇಳ್ತಾ, ನಮ್ಮ ಕೊಟ್ಟಿರೋ ಸಮಯದಲ್ಲಿ ಒಂದಿಷ್ಟು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅನೇಕ ಯೋಜನೆಗಳದಾವ, ಒಂದಲ್ಲ ಎರಡಲ್ಲ ಹೇಳ್ಕೊತ ಹೋದ್ರೆ ನೀರೆಂಬುದು ಬಯಸಿದಾಗಲೆಲ್ಲ ಸಿಗುವ ಮಾಯ ವಸ್ತು ಅಲ್ಲ, ಬೇಕಾಬಿಟ್ಟಿ ಬಳಸಿದರೆ ಕುಡಿಯಲು ನೀರಿರದೆ ಮಣ್ಣಾಗಿ ಹೋಗುವೆಯಣ್ಣ ನೀನು, ಮಣ್ಣಾಗಿ ಹೋಗುವೆಯಣ್ಣ. ಅಂತರ್ಜಲ ಮಟ್ಟವನ್ನು ಕಾಪಾಡಿಕೊಳ್ಳೋಣ. ನಾವು ನೀವೆಲ್ಲ ಒಳ್ಳೆಯ ಆಶ್ರಿತ ಒಂದು ಅಲ್ಪ ಮಳೆಗಾಲದಲ್ಲಿ ಉತ್ತಮ ಬೆಳೆಯನ್ನ ನಾವು ಎಲ್ಲ ತೆಗೆದು ಆದರ್ಶ ರೈತರಾಗೋಣ ಅಂತ ಹೇಳ್ತಾ ಮುಂದಿನ.